ಅರೆಸ್ಟ್ ಮಾಡ್ತಾ ಇದ್ದೀವಿ. ಯಾಕೆ? ಇದು ಕಾರಣ ಏನು? ನಾವು ಏನ್ ಗಲಾಟೆ ಮಾಡಿದ್ವಿ ಅವ್ರು ಅರೆಸ್ಟ್ ಮಾಡ್ತಾ ಇದ್ದೀವಿ? ಇದು ಪ್ರಜಾಪ್ರಭುತ್ವ ಉಳಿಸಿ ಅಂತೇಳಿ ನಾವು ಚಳವಳಿ ಮಾಡ್ತಾ ಇದ್ದೀವಿ. ಕನ್ನಡ ಚಳವಳಿ ವಾಟಾಳ್ ನಮಸ್ಕಾರ ಮಾಡ್ತಾ ಇದ್ದೀವಿ. ರಾಜ್ಯಪಾಲರ ನಡೆ ಸರಿ ಇಲ್ಲ, ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟರೆ ಸರಿ ಇಲ್ಲ, ಇದಕ್ಕೆ ನೀವ್ಯಾಕೆ ಅರೆಸ್ಟ್ ಮಾಡ್ತೀರಿ? ಇದೊಳ್ಳೆ ಕಥೆ ಆಯ್ತಲ್ಲ. ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಸರಿ ಇಲ್ಲ. ಆದರೆ ಯಾರೇ ಮುಖ್ಯಮಂತ್ರಿಗಳು ಯಾವುದೇ ರಾಜ್ಯ ಆಗಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸನ ಸಭೆ ಮುಖ್ಯ. ನಿಮಗೆ ಗೊತ್ತಿರುವಂಗೆ ಎಸ್ ಆರ್ ಬೊಮ್ಮಾಯಿ ಅವರು ಆಗ ಮುಖ್ಯಮಂತ್ರಿ ಆಗಿದ್ದಾಗ ರಾಜ್ಯಪಾಲರು ಸರ್ಕಾರವನ್ನು ವಜಾ ಮಾಡಿದ್ರು. ಸುಪ್ರೀಂ ಕೋರ್ಟ್ ರಾಜ್ಯಪಾಲರಿಗೆ ಅಧಿಕಾರ ಇಲ್ಲ ಅಂತೇಳಿ ಹೇಳಿದ್ರು. ರಾಜ್ಯಪಾಲರ ನಡೆ ಕರಾಳ ದಿನಾಚರಣೆ.
ರಾಜ್ಯಪಾಲರ ನಡೆ ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ. ರಾಜ್ಯಪಾಲರ ನಡೆ ಸರಿ ಇಲ್ಲ. ಉಳಿಸಿ, ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ, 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 ಪ್ರಜಾಪ್ರಭುತ್ವ ಉಳಿಸಿ, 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 ಪ್ರಜಾಪ್ರಭುತ್ವ ಉಳಿಸಿ, ಉಳಿಸಿ.
ಸರ್ಕಾರಗಳನ್ನ ಬದಲಾವಣೆ ಮಾಡೋದಾಗ್ಲಿ, ಕಿತ್ತಾಕೋದಾಗ್ಲಿ, ಮುಖ್ಯಮಂತ್ರಿಗಳ ಮೇಲೆ ಮೊಕದ್ದಮೆ ಹಾಕೋದಕ್ಕೆ ಅನುಮತಿ ಕೊಡೋದಾಗ್ಲಿ, ಇದು ಅವರ ಕೆಲಸ ಆಗಬಾರ್ದು. ಕರ್ನಾಟಕದ ರಾಜ್ಯಪಾಲರ ಬಗ್ಗೆ ನನಗೆ ಬಹಳ ಗೌರವ ಇತ್ತು. ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲರು ಗಲಾಟೆ, ತಮಿಳುನಾಡಿನಲ್ಲಿ ಗಲಾಟೆ, ಕೇರಳದಲ್ಲಿ ಗಲಾಟೆ. ಆದರೆ ಕರ್ನಾಟಕ ರಾಜ್ಯಪಾಲರು ಯಾವುದೇ ಒಂದು ರಾಜಕೀಯ ಕೈ ಹಾಕಿರಲಿಲ್ಲ. ಈಗ ಯಾರ ಒತ್ತಡಕ್ಕೆ ಮಣಿದಿದ್ದಾರೆ? ಇದು ಸಿದ್ದರಾಮಯ್ಯನವರ ಪ್ರಶ್ನೆ ಅಲ್ಲ. ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಸರಿ ಇಲ್ಲ. ಆದರೆ ಯಾರೇ ಮುಖ್ಯಮಂತ್ರಿಗಳು ಯಾವುದೇ ರಾಜ್ಯ ಆಗಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸನ ಸಭೆ ಮುಖ್ಯ. ಶಾಸನ ಸಭೆಗೆ ಕರೀರಿ, ತುರ್ತು ಶಾಸನ ಸಭೆ ಕರೀರಿ ಅಂತೇಳಿ ರಾಜ್ಯಪಾಲರು ಹೇಳ್ಬೋದು. ತುರ್ತು ಶಾಸನ ಸಭೆಯಲ್ಲಿ ಸಮಗ್ರವಾಗಿ ಚರ್ಚೆ ಆಗ್ಬೋದು. ನಿಮಗೆ ಗೊತ್ತಿರುವಂಗೆ ಎಸ್ ಆರ್ ಬೊಮ್ಮಾಯಿ ಅವರು ಆಗ ಮುಖ್ಯಮಂತ್ರಿ ಆಗಿದ್ದಾಗ ರಾಜ್ಯಪಾಲರು ಸರ್ಕಾರವನ್ನು ವಜಾ ಮಾಡಿದ್ರು. ಸುಪ್ರೀಂ ಕೋರ್ಟ್ ರಾಜ್ಯಪಾಲರಿಗೆ ಅಧಿಕಾರ ಇಲ್ಲ ಅಂತೇಳಿ ಹೇಳಿದ್ರು. ಅದನ್ನೇ ಇವಾಗ ಸುಪ್ರೀಂ ಕೋರ್ಟ್ ಬಹಳ ವರ್ಷದಿಂದ ಅನೇಕ ಕೇಸುಗಳಿಗೆ ಅದನ್ನ ತಿಳಿಸ್ತಾ ಇದ್ದಾರೆ. ಇವತ್ತು ನನಗನ್ನಿಸ್ತದೆ, ಸಿದ್ದರಾಮಯ್ಯನವರ ಮೇಲೆ ನೋಟಿಸ್ ಜಾರಿ ಮಾಡುವಂತ ಈ ವ್ಯವಸ್ಥೆ ಏನಿದೆ ಇದು ಸರಿಯಲ್ಲ. ರಾಜ್ಯಪಾಲರ ನಡೆ ಕರಾಳ ದಿನಾಚರಣೆ, ಇದೊಂದು ಕಪ್ಪು ಚುಕ್ಕಿ, ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ ಬೆಳವಣಿಗೆ. ಈ ರೀತಿ ರಾಜ್ಯಪಾಲರು ಶುರುವಾದರೆ ಪ್ರಜಾಪ್ರಭುತ್ವ ಉಳಿಯೋದಿಲ್ಲ, ಯಾವುದೇ ಶಾಸನಸಭೆಗಳು ಗೌರವ ಬರೋದಿಲ್ಲ. ಇದು ಬಹಳ ಅತ್ಯಂತ ಗಂಭೀರವಾಗಿ ರಾಜ್ಯಪಾಲರ ನಡೆಯನ್ನ ನಾನು ತೀವ್ರವಾಗಿ ವಿರೋಧಿಸ್ತೇನೆ.
ಸರಿ ಇಲ್ಲ, ಸರಿ ಇಲ್ಲ, ರಾಜ್ಯಪಾಲರ ನಡೆ ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ರಾಜ್ಯಪಾಲರ ನಡೆ ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ರಾಜ್ಯಪಾಲರ ನಡೆ ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ರಾಜ್ಯಪಾಲರ ನಡೆ ಸರಿ ಇಲ್ಲ. ಉಳಿಸಿ, ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ, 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 ಉಳಿಸಿ. ಸರಿ ಇಲ್ಲ, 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 ಸರಿ ಇಲ್ಲ. ಉಳಿಸಿ, ಉಳಿಸಿ.